ಮಗ್ಗಿ ಹೇಳ್ಬಾರು ಬಾರು ಬಾರು ಕಂದ.
ಏ ಬಾಯಿಲೆ, ಏಯ್ ಕಂದ, ನೀ ಬಾಯಿಲೆ. ಏನ ಕಂದ ಅಂದಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಏ, ಇಲ್ಲ ಬಾರು ಬಾರು ಕಂದ ಹೇಳ್ಬಾರು.
ಮಗ ಇರ್ಬೇಕು. ಏಯ್ ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ, ಆ ನಿನ್ನ ಮಗ ಹೌದಿಲ್ಲ? ಮಮ್ಮಿ, ಅವ ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಹಾ ಆ ಹೇಳು.
ಮಮ್ಮಿ, ಜಾತ್ರೆ ಕಳ್ಕೊಂಡು ಹದಿನೆಂಟು ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ
ಅವ ಏನ್ ಹೇಳತ್ತಾನ?
ಏನ್ ಬರಿ?
ಬಟ್ಟಲಾಗ ಹಾಲು ಕೊಡೋಣ ಅಂತ ನಾವು.
ಏ ಇಲ್ಲ, ಅವ್ ಏನ್ ಬರಗಿಟ್ರಪ್ಪ ನಿಮಗೆ?
ಏನು?
ಏ ಹುಡುಗರೇ,
ಹಾ, ಶರ್ಟ್ ನೋಡಿಲ್ ನೀ?
ಮಾನಿಂದ ನಿತ್ತು ಮಾಮ, ನಿಂದು ಸೆಟ್ ಐತಿ.
ಏನಂದಲ್ಲ ಅಪ್ಪಿ? ನೀತು ಮಾಮ ಕರೆಕ್ಟ್ ಅಣ್ಣು, ಬ್ಯಾರೆ ಕೇಳತ್ತದ.
ಏ, ಇಲ್ಲ ನಿತ್ತು ಮಾಮ. ಹಾ ಬಾಯಿ ತೆಗಿಬೇಡ ನೀ.
ಮಾಮ, ಏಯ್ ನೀ ಎಟ್ ಬರಿಗೆಟ್ಟಿ?
ನನ್ನ
ಏಯ್ ಎಲ್ಲಿ ಗೊತ್ತಾತ್ರಿ
ಇಷ್ಟ ಬಾಯಿ ತೆಗಿಬೇಡ, ಅದು ಬಾಯಿ ಒಳಗೆ ಪಿದಾ ಆಗಕತ್ತೀನ.
ಅಪ್ಪಿ? ಅದು ದೇವ್ರಿದ್ದಂಗ, ಭಕ್ತಿಲಿಂದ ನಡ್ಕೋ, ಮುತ್ನಂತ ಮಕ್ಳು ಕೊಡ್ತಾನ ಅವ.
ಹೌದ್. ಆ! ಬ್ಯಾಡ ಬ್ಯಾಡ ಬ್ಯಾಡ.
ಹಾಗಾದ್ರೆ ಇಲ್ಲಿ ನಡ್ಕೋ, ಇವು ಬರಿಗೆಟ್ಟು ಮುಂದೆ ಕೂತಾವ ಹೊಸು.
ಏ ಹುಡುಗರೇ, ಎಷ್ಟನೇ ಕ್ಲಾಸ್ ನಿಮ್ದು? ಆ ನಿಮ್ ಹುಡುಗರು ಎರಡು ಶಾಣೆ ಅಂದ್ರೆ ತೋರಿಸ್ಲೇನಾ?
ಹಾ, ತೋರ್ಸ್
ಯಾದಿ ಮೇಲೆ ಶಾದಿ
ಅಪ್ಪಿ.
ಪೋಜ್ ಕೊಟ್ಟಾಳ.
ಏಯ್, ಅವು ಎಷ್ಟು ಶಾಣೆ ಅದ ನಿನಗೇನು ಗೊತ್ತೈತ? ಏಯ್,
ಅದೇ ಗೊತ್ತಾಗತ್ತಿಲ್ಲ, ಕೇಳಾತಿನ್ ತಡಿ.
ಹಾ ಕೇಳ.
ಪೋಜ್ ಕೊಟ್ಟಾಳ ಹುಡುಗಿ, ಪೋಜ್ ಕೊಟ್ಟಾಳ,
ಆಕೆ ಹೆಚ್ಚಾಗಿ ಕೊಟ್ರೆ ನಾವೇ ನೋಡೋಣ.
ಪ್ರೀತಿಯ ಪರಿವಾಳ.
ಅದು ಯಾವಾಗ ಆರೋಗ್ಯೈತಿ? ಭಾಳ ದಿವಸ ಆತು.
ಹೌದನ? ಹಾ ನಾ ಡೈವರ
ಹಾ, ನೀ ಹಾಕಿಲ್ಲ ಅವರ ಯಪ್ಪ.
ನೋಡ, ನಿಮ್ ಹುಡುಗರು ಎಷ್ಟು ಶಾಣೆ ಅದಾರ ತೋರಿಸ್ತೀನಿ.
ಹಾ,
ಅದೇ ಖುಷಿ ಒಳಗ ಒಂದ್ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಮಗ್ಗಿ ಹೇಳ್ಬಾರು ಬಾರು ಬಾರು ಕಂದ.
ಏ ಬಾಯಿಲೆ, ಏಯ್ ಕಂದ, ನೀ ಬಾಯಿಲೆ. ಏನ ಕಂದ ಅಂದಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಏ, ಇಲ್ಲ ಬಾರು ಬಾರು ಕಂದ ಹೇಳ್ಬಾರು.
ಮಗ ಇರ್ಬೇಕು. ಏಯ್ ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ, ಆ ನಿನ್ನ ಮಗ ಹೌದಿಲ್ಲ? ಮಮ್ಮಿ, ಅವ ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಹಾ ಆ ಹೇಳು.
ಮಮ್ಮಿ, ಜಾತ್ರೆ ಕಳ್ಕೊಂಡು ಹದಿನೆಂಟು ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ
ಅವ ಏನ್ ಹೇಳತ್ತಾನ?
ಏನ್ ಬರಿ?
ಬಟ್ಟಲಾಗ ಹಾಲು ಕೊಡೋಣ ಅಂತ ನಾವು.
ಏ ಇಲ್ಲ, ಅವ್ ಏನ್ ಬರಗಿಟ್ರಪ್ಪ ನಿಮಗೆ?
ಏನು?
ಏ ಹುಡುಗರೇ.
ಹಾ, ಏಯ್! ಮಾವ ಅಂತ ಹಿಡಿದು ಬಾವು ಕನಸನ ಮುಂದೆ ಹೋಗ.
ಇಲ್ಲ ಏ ಇಲ್ಲ ಮಾವ ಆಗಲ್ ಸುಟ್ಟೈತೆ ನನ್ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಹಾಡಾಡತನ.
ಏ ಅವಿ, ಕೈ ಮಾಡಿ ಹಾಡ ಹತ್ತಿಲ್ಲ ಅವನಿನ್ನ, ಕೈ ಮಾಡಿ ಹಿಂದೆ ಹೋಗೊಂಬಾಣ ಆತನ.
ಹಾ ಮತ್ತ ಏಯ್! ಇಲ್ಲ ಮಾವ, ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಅಯ್ಯೋ
ಯಾವುದು? ಆ ನಿತ್ತು ಮಾಮ.
ಅಪ್ಪಿ, ಅಣ್ಣನ, ಏಯ್ ಅಣ್ಣನ ಹೆಸರೇನು ಹೇಳ?
ನಿತ್ತು.
ಏಯ್ ಶೆಡ್ ನಿಂತೋತಾರ ಅವಂಗ.
ಹಾ ಆ ಸೆಡ್ ನಿತ್ತು
ನೀವು ನೀವು ಅಯ್ಯ ಅವನ ಶೆಡ್ ನೋಡಿಲ್ ನೀ.
ಮಾ ನಿಂದ ನಿತ್ತು ಮಾಮ, ನಿಂದು ಸೆಟ್ ಐತಿ.
ಏನಂದಲ್ಲ ಅಪ್ಪಿ? ನೀತು ಮಾಮ ಕರೆಕ್ಟ್ ಅಣ್ಣು ಬ್ಯಾರೆ ಕೇಳತ್ತದ
ಇಲ್ಲ ನಿತ್ತು ಮಾಮ. ಆ ಬಾಯಿ ತೆಗಿಬೇಡ ನೀ.
ಮಾಮ.
ನನ್ನ
ಏಯ್ ನೀ ಎಟ್ ಬರಿಗೆಟ್ಟಿ? ಏಯ್ ಎಲ್ಲಿ ಗೊತ್ತಾತು
ಇಷ್ಟ ಬಾಯಿ ತೆಗಿಬೇಡ, ಅದು ಬಾಯಿ ಒಳಗೆ ಪಿದಾ ಆಗಕತ್ತೀನ.
ಅಪ್ಪಿ, ಅದು ದೇವ್ರಿದ್ದಂಗ, ಭಕ್ತಿಲಿಂದ ನಡ್ಕೋ, ಮುದ್ನಂತ ಮಕ್ಕಳು ಕೊಡ್ತಾನ.
ಬ್ಯಾಡ ಬ್ಯಾಡ ಬ್ಯಾಡ.
ಹಾಗಾದ್ರೆ ಇಲ್ಲಿ ನಡ್ಕೋ, ಇವು ಬರಿಗೆಟ್ಟು ಮುಂದೆ ಕೂತ ಓಸು.
ಏ ಹುಡುಗರೇ, ಎಷ್ಟನೇ ಕ್ಲಾಸ್ ನಿಮ್ದು? ಆ ನಿಮ್ ಹುಡುಗರು ಎರಡು ಶಾಣೆ ಅಂದ್ರೆ ತೋರಿಸ್ಲೇನಾ?
ಹಾ ತೋರ್ಸ್
ಯಾದಿ ಮೇಲೆ ಶಾದಿ
ಅಪ್ಪಿ.
ಪೋಜ್ ಕೊಟ್ಟಾಳ.
ಏಯ್ ಅವು ಎಷ್ಟು ಶಾಣೆ ಅದ ನಿನಗೇನು ಗೊತ್ತೈತೆ? ಏಯ್
ಅದೇ ಗೊತ್ತಾಗತ್ತಿಲ್ಲ, ಕೇಳಾತಿನ್ ತಡಿ.
ಹಾ ಕೇಳ.
ಪೋಜ್ ಕೊಟ್ಟಾಳ ಹುಡುಗಿ, ಪೋಜ್ ಕೊಟ್ಟಾಳ
ಆಕೆ ಹೆಚ್ಚಾಗಿ ಕೊಟ್ರೆ ನಾವೇ ನೋಡ್.
ಪ್ರೀತಿಯ ಪಾರಿವಾಳ.
ಅದು ಯಾವಾಗ ಆರೋಗ್ಯೈತಿ? ಭಾಳ ದಿವಸ ಆತು.
ಹೌದನ? ಹಾ ನಾ ಡೈವರ
ಹಾ ನೀ ಹಾಕಿಲ್ಲ ಅವರ ಯಪ್ಪ.
ನೋಡ, ನಿಮ್ ಹುಡುಗರು ಎಷ್ಟು ಶಾಣೆ ಅದಾರ ತೋರಿಸ್ತೀನಿ.
ಹಾ
ಅದೇ ಖುಷಿ ಒಳಗ ಒಂದ್ ಮೂವತ್ತು ರೂಪಾಯಿ ಮೂವತ್ತರ ತನ ಮಗ್ಗಿ ಹೇಳ್ಬಾರು. ಬಾರು ಬಾರು ಕಂದ.
ಏ ಬಾಯಿಲೆ, ಏಯ್ ಕಂದ ನೀ ಬಾಯಿಲೆ. ಏನ ಕಂದ ಅಂದಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಇಲ್ಲ ಬಾರೋ ಬಾರೋ ಕಂದ ಹೇಳ್ಬಾರೋ.
ಮಗ ಇರ್ಬೇಕ. ಏಯ್ ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ ಅವ ನಿನ್ನ ಮಗ ಹೌದಿಲ್ಲ? ಮಮ್ಮಿ ಅವ ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಹಾ ಆ ಹೇಳು.
ಮಮ್ಮಿ ಜಾತ್ರೆ ಕಳ್ಕೊಂಡು ಹದಿನೆಂಟು ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ
ಅವ ಏನ್ ಹೇಳತ್ತಾನ?
ಏನ್ ಬರೀ?
ಬಟ್ಟಲಾಗ ಹಾಲು ಕೊಡೋಣ ಅಂತ ನಾವು.
ಏ ಇಲ್ಲ, ಏನ್ ಬರಗಿಟ್ರಪ್ಪ ನಿನಗೆ? ಏ ಹುಡುಗರೇ,
ಏನು? ಹಾ
ಒಂದ್ ನೀ ಶಾಣೆ ಇದ್ರೆ ಒಂದ್ ಎಷ್ಟನೇ ಕ್ಲಾಸ್ ನೀವು ಹೇಳ ನೋಡೋಣ? ಆರನೇ ಕ್ಲಾಸ್. ಏನ ನನತ್ತು ಒಬ್ರನ್ರು
ನಿಮ್ಮ ಹೆಣ್ಮಕ್ಳು ಮನೆಗೆ ಹೋದ್ರಿ?
ನಮ್ಮ ಹೆಣ್ಮಕ್ಳು ಅದಿರಿಲ್ಲವಾ? ಜೋರ ಚಪ್ಪಾಳೆ ತಟ್ರಿ, ನಾ ಬಂದೀನಿ, ಹೊಡ್ರಿ ಚಪ್ಪಾಳೆ.
ಹಾ, ಆಯ್ಕೆ ಬಂದಾಗ ಹೇಳ್ರಿ ನೀವು, ಇನ್ನೊಂದ್ ತಾಸು ಬಿಟ್ರೆ ಬಾಂಕ್ ಅನ್ಸ್ಕೊಂಡು ಹೋಗ್ಕೊಳತ್ತ.
ಆ ಈಗ ನಿಮ್ಗೆ ಯಾರಿಗ್ಯಾರಿಗೆ ಗೊತ್ತಾ?
ಅವ್ರ ಕಮಿಟಿ ಅನ್ನಿಸ್ತಾರ, ನಾವ್ಯಾಕೆ ಅನ್ಸೋಣ?
ನಿಮ್ಮ ಮಾವ ನಿಮ್ಗೆ ಏನಾರ ಬಹು ಅನ್ನೋದು ಗೊತ್ತಾ?
ಅಪ್ಪಿ, ನಿನ್ನ ಬಾವು ಕಣೋದು ಗೊತ್ತಾಗಕಿಲ್ಲ ಬಾಯಲ್ಲಿ.
ಹಾ,
ಅಲ್ಲಿ ಕುಂತ ನೋಡಿ ಡಬ್ಬಿ ಹಾಕೊಂಡ್ ಭಂಡಾರ ಹಚ್ಕೊಂಡ ಅವಂಗ ನೀ ಎಲ್ಲಾ ಕಾರ್ಯಕ್ರಮ ಮುಗ್ದಿಂದ ಭೇಟಿ ಆಗ್ನಿ.
ನಾಚ್ಕೋಬೇಡ, ನಾಚ್ಕೋಬೇಡ, ನಾಚ್ಕೋಬೇಡ.
ಕಾಕ ನಾಚ್ಕೋಬೇಡಿ, ಮನಗಂಡ ದೇವ್ರ ಆಫರ್ ಕೊಟ್ಟ ನಿನಗ.
ಆ ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರ್ಬೇಕು, ಅದಕ್ಕೆ ನಾಚ್ಕೊಳತನ, ಇಲ್ಲ ಅಂದ್ರೆ ಎದ್ದು ಓಡ್ ಬಂದಿದ್ದ.
ಅವ ಯಾಕೆ ನಾಚ್ ಏಯ್ ಅವ ಯಾಕೆ ಸೈಲೆಂಟ್ ಗೊತ್ತಾನ ಹೇಳ ಕಾಕ?
ಹಾ, ಯಾಕೆ ಸರಿ ಅಂತಾನ?
ಇವ್ರು ಯಾರು ಇರ್ಲಿಲ್ಲ ಅಂದ್ರೆ ಇಟ್ಟೊತ್ತಿಗೆ ನಿಂದ ಬ್ಯಾರೇನ ಹಾಕಿದ್ ಕತಿ.
ಏನದು? ಏನ್ ಗತಿ? ಬಾ, ನೀ ಅಂಜಬೇಡ, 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 ನೀ ನಾನು ಅದೀನಿ. ಮೈ ಹೂನ, ಮೈ ಹೂನ.
ಹಾ,
ಹಾ,
ಹಾಲು ಕುಡಿತೀಯ, ಎಣ್ಣೆ ಹೊಡಿತೀಯ?
ಏ ಇಲ್ಲ, ಒಂದ್ಸಲ ಬರ್ಲಿ ಚಪ್ಪಾಳೆ, ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು. ಅಲ್ಲ, ಕುಡೆ ಬನ್ನಿ ಮಾವ, ನೀ ಕುಡೆ ಬನ್ನಿ, ಹಾಲು ಕುಡಿ, ನನ್ನಂಗ ಶಕ್ತಿ ಬರ್ತೈತಿ ನೋಡ.
ಏ ನೀಟು ಆಕಿ ಹಾಲು ಕುಡಿಯನ ಆತ ಅಲ್ಲಿ ನಿನಗ.
ಹಾಲು ಕುಡಿಬೇಕು.
ನೀ ಕುಡಿತೇನ?
ನಾ ಮೂರ್ ಟೈಮ್ ಕುಡಿತೀನಿ, ಎಮ್ಮೆ ಕುಡಿತೀನಿ.
ಎಮ್ಮಿವ ಆಕಳುವ? ಹಾ, ಎಮ್ಮಿವ ಕುಡಿ, ಎಮ್ಮಿವ ಕುಡಿ.
ಅದು ಪೌಷ್ಟಿಕ ಇರ್ತೈತಿ, ಕುಡಿಬೇಕು.
ಅದ ಯಾಕಂತ ಕೇಳ, ಎಮ್ಮಿವ ಕುಡಿ.
ಯಾಕ ಯಾಕ?
ಅವನವನು ಬಿಟ್ಟು ಗುಡ್ಲೆ ಸೀದಾ ಊರಿಂದ ಹೋಗುತ್ತದ. ನೀ ಅವನ್ನ ಕುಡಿ.
ಏ ಅದಕ್ ಶಕ್ತಿ ಬರ್ತೈತಿ ಗೊತ್ತೈತೇನ?
ನೀ ಮೂರತ್ತು ಹಾಲು ಕುಡಿತಿಲ್ಲ, ಎಲ್ಲಿ ಕಾಣಿಸಲ್ಲ ಏ ಊರಾಗ.
ಹೌದು.
ಹಾ, ಅಲ್ಲೈತ್ ನೋಡ, ಆ ಲೈಟಿಂಗ್ ಕಂಬ ನೋಡ್.
ಏನದು? ಹಾ, ಹಂಗೆ ಅಲ್ಲಾಡ್ಸ ಬರ್ತೈತದ?
ಹಾ, ನೀನ ಕೋಡಿ ನಮ್ಗುಟ್ ಬಾ.
ಹಾ,
ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಆ ಅಂದ್ರ ನೀ ಕುಡ್ಕುರು ಕುಡುಕುರು.
ಏನ ಕುಡುಕುರ ಅಂದ್ರ ತೌಡ ತಗೋತೀನಿ ನಾನು.
ಆ, ಯಾಕ?
ಮದ್ಯ ಪ್ರೇಮಿಗಳನ್ನಬೇಕು ಅದಿಲ್ಲ ಅಣ್ಣ. ಏಯ್, ಇಡೀ ಲಾಕ್ಡೌನ್ ಯಾಗ ನಿಮ್ಮಂತ ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ,
ನಮ್ಮಂತ ಮದ್ಯ ಪ್ರಿಯರಿಂದ ಇಡೀ ಗೌರ್ಮೆಂಟ್ ಸರ್ಕಾರ ನಡೆದದ್ದೇ.
ಅದಕ್ಕ ನಮ್ಮ ಹೆಣ್ಮಕ್ಳು
ನಮ್ಮ ಕುಡುಕರ ಸಂಘದ ಸದಸ್ಯ ಅಧ್ಯಕ್ಷ ಕೂತಾನ ನಮ್ಮ ಕಾಕ ಅವನ
ಇಲ್ಲಿ ಜಾಸ್ತಿ
ನೀತುನ, ನಮ್ಮ ನೀತುನ ಕಾರ್ಯದರ್ಶಿ ಅದನ್ನ ಅದಕ್ಕೆ
ಇಲ್ಲಿ ಜಾಸ್ತಿ ನವಿಲುಗಳು ಕುಣಿದಾಡಕತ್ತಾವಲ್ಲ.
ಜಾತ್ರೆ ಇವತ್ತ ಹೌದಿಲ್ಲ ಕಾಕ?
ಹೌದಲ್ಲ? ಅದೇ ನಮ್ಮ ಹೆಣ್ಮಕ್ಳು ನೋಡು, ಸಕ್ರಿ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಕೂಡಿಡೋದು, ಅವ್ರು ಯಾಕಂದ್ರೆ ಕುಡು ಬರೋದು, ಯಾವ ಕಟ್ರ ದಂಡಾಗ ಬಿದ್ದಿರ್ತಾರೋ ಏನ್ ಸುದ್ದಿಯೋ.
ಅಪಿ ಅಪಿ, ನಮಗ ಮನಿಕಿನ ನಮ್ಮ ದೇಶ ಇಂಪಾರ್ಟೆಂಟ್.
ಹಾ, ಅದಕ್ಕ ನಾವು ನಾವು ನಮ್ಮ ಹೆಣ್ಮಕ್ಳು ಏನ್ ಮಾಡ್ಬೇಕು? ಹಾ, ನಮ್ಮ ಹೆಣ್ಮಕ್ಳು
ನಮಗ ದೇಶ ಏನ್ ಮಾಡೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ.
ಹಾ,
ಹೌದಿಲ್ಲ ಕಾಕ?
ಹಲೋ ಹಲೋ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹಾ,
ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ, ಎಲ್ಲೆಲ್ಲ ಬೆಳಕ, ಲಕ್ಷ್ಮಿ ಬರ್ತಾಳ.
ಏಯ್ ಇವು ಹೊಸ ಲೈಟ್ ಆರಿಸ್ರಿ, ಒಟ್ಟು ಒಂದ್ ಲೈಟ್ ಬಿಡಬೇಡ್ರಿ, ಎಲ್ಲಾ ಲೈಟ್ ಆರಿಸ್ರಿ.
ಹಾ, ಎದಕ್ಕ?
ಬೆಳಗ್ ನಿನ್ನ ಸ್ಟೇಜ್ ಬೆಳಗ್ಗೆ
ಏ ಇಲ್ಲ.
ನನಗೆ ಹನ್ನೆರಡು ಹೇಳ್ಬೇಡ, ಸ್ಟೇಜ್ ಬೆಳಗ ಏ ಬೆಳಗ್ ಮಾಡು.
ಹಾ, ನಾನು ಏನ್ ಹೇಳಾಕ ಬಂದೆ ಅಂದ್ರ, ನಾನು ಏನ್ ಹೇಳಾಕ ಬಂದೆ ಅಂದ್ರ,
ಹಾ
ಹಲೋ ಹಲೋ, ಹಾ ನಾವಿದ್ರೆ ನಿಮಗೆ ಅಂತಾರೆ ಗಂಡು ವಾವ ಅಂದ್ರ
ಏಯ್, ಅದು ವಾವ ಅನ್ನೋ ಮಂದಿ ಅಲ್ಲದ, ವಾವ ಅಣಸು ಮಂದಿ ಅದ.
ಮತ್ತ ಏ ಅವ ನೋಡೇನ್ ಬರಗೇಟನ.
ಹಾ,
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಓಟು ಹೇಳಿಲ್ಲ ಅಂದ್ರೆ ಇವತ್ತು ಬ್ಯಾರೇನ ಆಕೈತಿ.
ನಾ ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಏಯ್, ಕ್ಲಿಯರ್ ಆಗಿ ಹೇಳ್ತೆ, ನಮ್ಮ ಮಾವನ ಕೈ ಕೊಟ್ಟು ಬರ್ಲಿ ಅಲ್ಲಿ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಾಂಡು
ಹಾ ಹಾ, ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು
ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು.
ಈ ಭೂಮಿಗೆ ನೀ ಹೆಂಗ ಬಂದಿ? ಹೌದಿಲ್ಲ ಅಕ್ಕ? ಮತ್ತೆ ಗಾಂಡು ಹೌದಿಲ್ಲ ನಾವು? ಮತ್ತೆ ಈಕೆ ಹೆಂಗ ಬಂದ್ಲ? ಏನು ಉದ್ರಿಲ್ಲ, ಏನು ಜಾರಿಲ್ಲ, ಮತ್ತೆ ಹೆಂಗ ಬಂದಿನಿ?
ಇಲ್ಲ, ನಮ್ಮವ್ವ ನಮ್ಮಪ್ಪ.
ನಿಮ್ಮ ಅಪ್ಪ ಗಾಂಡು ಆಗಿದ್ರು ನೀ ಎಲ್ಲಿ ಬರ್ತಿದ್ದೆ ಕಿಸಬಾಯಿ?
ಏ ಏ ಏನ ಬಿಜಾಪುರ ಹುಡುಗಿದ್ದೀನಿ, ಜಾಸ್ತಿ ಓವರ್ ಮಾಡಂಗಿಲ್ಲ.
ಏ ಅವನವನ ಏ ನೀರು ಕೇಳಿದ್ರೆ ಪಾನಕ ಕೊಡ್ತೀವಿ.
ಏ
ಬೆಳಗಾವಿ ಮಂದಿ ಸನಿಯಕ್ಕೆ ಬಂದ್ರೆ ನಿಮ್ಮ ಅವನ ಆಟ ಸೀಳೆ ಬಿಡ್ತೀವಿ. ಮತ್ತ
ಆ ಅಲ್ಲ, ಇಲ್ಲಿ ಯಾರ ನೀರ್ ಬಿಡ್ತೀರಿ? ನೀರ್ ಬಿಡೋರದ್ರೇನ?
ವಾಟರ್ ಮ್ಯಾನ್ ಮಾವ ನೋಡ್ಕಾತಿ ಅನ್ನಿ, ನೀನು ಸಿಕ್ಕಿದ್ನಲ್ಲಿ ಇಲ್ಲಿ ಸಿಗ್ತಾನಂತ ಮಾಡಿ.
ಇಲ್ಲ, ಕೇಳ್ದೆ. ಹ್ಮ್
ಇಲ್ಲೇ ನಮ್ಮ ಯಾರ ಕಾಕ, ನಿನ್ನ ಹೆಸರೇನ? ಬೀರಪ್ಪ ಬೀರಪ್ಪ ಕಾಕ ಏನ?
ಮಾವನ ಹೆಸರು ಯಾರು?
ಮಹಾ ಪವಾಡ ಪುರುಷರು ಪವಾಡ ಕಾಕ.
ಪವಾಡ ಮಾಡ್ತಾರ?
ಅಯ್ಯೋ, ನೀವು ಒಬ್ಬಾಕಿ ಸಿಕ್ಕಂದ್ರೆ ದೊಡ್ಡ ಪವಾಡ ಮಾಡ್ತಾನ.
ಮಾವನಿ ಪವಾಡ ಪವಾಡ ಮಾಡ್ತಿ
ಏ ನಿನ್ನ ಕೋಡಿ, ನೀ ಸಿಕ್ಕಂದ್ರೆ ಬರೀ ಚೂಜಾಗ ಪೋಣಿಸ್ತಾನ ನಿನ್ನ.
ಎಲ್ಲ ಎಂತಿಂತ ಪೋಡ್ ಮಾಡ್ತಿ.
ಅಪಿ, ಮಂದ್ಯಾಗ ತೋರ್ಸೋ ಪವಾಡ ಅಲ್ಲ ಅವು, ಇಬ್ಬರ ಇದ್ದ ತೋರ್ಸೋ ಪವಾಡ ಅವು.
ಹಾ ಮತ್ತ ಎಲ್ರಲ್ಲಿ ಆ ನಮ್ಮ ಮಾವನ್ಗೋಸ್ಕರ ಒಂದು ಕವನ ಬರ್ತೀನಿ, ಹೇಳ ಹೇಳ್ಬಿಡ್ಲಿ.
ಹಾ ಹೇಳ, ಬಡ ಬಡ ಹೇಳ
ಹಾ
ಅಪಿ. ಅದು ಹೇಳಿ ಬಿಡ್ಲಿ ಅನ್ ನೀ ಮತ್ತೆ ಹುಡುಗರು ಮನೆಗೆ ಹೋಗಿ ಚರಿಗೆ ತರುವಂಗೆ ಹೇಳ್ಬೇಡ.
ಏ ಇಲ್ಲ, ಅದು ಹೇಳಿ ಹೇಳ.
ಹಾ, ಮುಂಜಾನೆ ಹೋಗಿ ಅಂತಾಳ.
ಹಾ ಹಾ ಯಾರ್ಯಾರ ಬರತೀರೋ?
ಅಯ್ ಕುಂದ್ರಗಲ್ಲ.
ಯಾಕ?
ಈ ನಮ್ಮನೆ ಕಮಿಟಿ ಯಾರು ಬಿರುಸಿದ್ರನ ಮ್ಯಾಗ ಬರ್ತಾರ. ಏನ ನೀ ಯಾರ್ಯಾರು ಬರ್ತೀಯ ಅಂದ್ರೆ ಮತ್ತೆ ಪಾಳೆ ಹೆಚ್ಚಿಗೆ ಹೆಚ್ಚಾರ ಹೊಸೂರು.
ಏ ಇಲ್ಲ, ಅದು ಕವನ ಐತಿ ನಮ್ಮ ಹುಡುಗರಿಗೋಸ್ಕರ ಸ್ಪೆಷಲ್ ಆಗಿ ಬರ್ತಿದ್ದದು.
ಯಾರು ನಿಮ್ಮ ಹುಡುಗ? ನಿತ್ತು ಅನ್ನ
ಇಲ್ಲ, ಹಾ ಹಾ ಹಾ
ನಿತ್ತು
ನೀತು ಕಿಟು ಕಿಟು ಕಿಟು
ಕಿಟ್ ಕಿಟ್ಟು ಕಿಟ್ಟು ಮಾಮನ್
ಕಿಟು ಮಾಮ.
ಬಾಪ ಕಾಟ್ನ ಕಡ್ದು ಬಾ.
ಇಲ್ಲ, ಹಾ ಕವನ ಹೇಳ್ತೀನಿ.
ಹಾ
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣೆ ಹಂಗ ಮಾತು ಹೇಳತೀರೋ, ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹಾ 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 ಹೌದು. ಇನ್ನೊಮ್ಮೆ ಅಭಿ, ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಿಲ್ಲ? ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡತೀರೋ,
ಇನ್ನೊಮ್ಮೆ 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 ಅದ ಲೈನ.
ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡತೀರೋ.
ಆ ಇನ್ನೊಮ್ಮೆ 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 ಅದ ಲೈನ, ಅದ ಲೈನ.
ಅಲ್ಲ, ನಿಮ್ ಮರತ
ಏ, ಆ ಲೈನ್ ಅಟ್ಟ ಹೇಳಿ.
ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡತೀರೋ.
I can't believe this. ಇನ್ನೊಮ್ಮೆ ಇನ್ನೊಮ್ಮೆ
ಅಲ್ಲ, ನಿಮ್ ಮರದ ತಗೊಳಕ್ಕೆ ಎಷ್ಟು ಖುಷಿ ಅಲ್ಲ.
ನೀ ಹೇಳ, ಮುಂದೆ ನಿಂದ ತಗೋತೈತೆ, ನಾನ್ ತಗೋತೈತೆ.
ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ.
ಏಯ್ ನಿನ್ನ ಬೋಬುಣಿ, ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿ ಊರಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಸವಾಸ ಮಾಡ್ತಿದ್ವಿ ಅಣ್ಣ?
ಯಾಕ? ಏ ನೀವೇ ನಿಯತ್ತಾಗಿರೋದು, ನಾವ್ ನಿಯತ್ತಾಗಿರ್ತೀರಿ.
ಏಯ್,
ಇನ್ನೊಬ್ಳು ಬರ್ಲ, ಆಕಿನ ಹಿಂದಿನ ಹಿಂದಿನ ಹೋಗ್ತೀರಿ ನೀವು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿ ಯಾರಿಗೊಂದು ಬೆಲೆ.
ಕಲಿತು ಉದ್ಧಾರ ಆಗಿ ನಮ್ಮಂಗ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ತಗೋರಿ ನೀವು.
ಏಯ್, ಎಟ್ಟು ತಗೊಂಡಿ?
ಹಾ, ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ತಗೋರಿ, ನೂರಕ್ ನೂರ.
ಎಟ ಎಟ್ಟು ತಗೊಂಡಿ? ನಿಮ್ಮವನ ನೀ ನೂರಕ್ಕೆ ನೂರ ಆದ್ರೇನ, ಏಳ್ನೂರ ಆದ್ರೂ ತಗೊಂಡ್ರೇನೋ, ಇನ್ನೊಂದು ಮನೆ ಮುಸುರು ತಿಕ್ಕಕ್ ಹೋಗುದ ನೀ.
ನಾವು ಡಾಕ್ಟರ್ ಇಂಜಿನಿಯರ್ ಆಗಿ ಆಳ್ ಇಟ್ಕೋತೀವಮ್ಮ, ಆಳ್ ಇಟ್ಕೋತೀವಿ.
ಏಯ್ ಅಪ್ಪಿ ಬಾಯ್, ನಿನ್ನ ಬಗ ನಿನ್ನ ಗಂಡ ಪಗಾರ ರೇಟ್ ಬರುತ್ತ ಡಾಕ್ಟರ್ ಆದ್ರ?
ಹಾ, ಒಂದೊಂದ್ ಲಕ್ಷ ಒಂದು.
ತಿಂಗಳ ಒಂದ್ ಲಕ್ಷ ಆತಂದ್ರ ತಿಂಗಳ ಮನ್ಯಾಗ ಕೂತ್ ಏನ್ ತಿತ್ತೀರಿ?
ಅನ್ನ ಸಾಂಬಾರ ರೊಟ್ಟಿ ಪಲ್ಯ,
ಈ ಅಣ್ಣ ಹೆಂಗಾತ?
ಅನ್ನ ರೈತ ರೈತ.
ರೈತಲ್ಲ ಆತ, ಏ ಅಕ್ಕಿ ಆತ ನಿಮ್ಮ ಅವನು.
ಹಾ, ಅಕ್ಕಿ ಅಕ್ಕಿ ಹೊಲ್ದಾಗಿಂದ ಬಂತು.
ಅಕ್ಕಿ ಎಲ್ಲಿಂದ ಬಂದು? ಹೊಲ್ದಾಗ ಯಾರು ಬೆಳೆದ್ರು?
ರೈತರು.
ಹಾ ಅಣ್ಣ, ಇಲ್ಲೇ ವಿಚಾರ ಮಾಡ್ರಿ. ಈಕೆ ಗಂಡಗ ಲಕ್ಷ ರೂಪಾಯಿ ಪಗಾರ ಇದ್ರು ಹೊಟ್ಟಿಗೆ ಅನ್ನ ಸಾರು, ಯಾಕಂದ್ರೆ ರೊಕ್ಕ ತಿನ್ಬೇಕ್ರಿ. ಇನ್ನೊಂದ್ ಐನೂರು ನೋಟ್, ಅವೊಂದ್ ಐನೂರು ನೋಟು,
ಏ ಹಂಗೆ ರೊಕ್ಕ ತಿನ್ನಕ್ ಬರ್ತೈತಿ.
ಮತ್ತೇನ್ ತಿನ್ನಕ್ ಬರುತ್ತ?
ಆ ರೊಟ್ಟಿ ಪಲ್ಯ ಅನ್ನ ಸಾಂಬಾರ.
ಹಾ, ನಿನ್ನ ಗಂಡ ಪೊಲೀಸ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಬೇಕಾದ ಕೋಟ್ಯಾಧೀಶರು ಇರ್ಬೋದು, ಮನೆ ತುಂಬ ಬಂಗಾರ, ರೊಕ್ಕ, ಬೆಳ್ಳಿ, ವೈಡೂರ್ಯ ತುಂಬಿರ್ಬೋದು.
ಹಾ ಹಾ
ಆದ್ರೆ ನಿಮ್ಮವನು ನೀವು ಮೂರು ಹೊತ್ತು ಹೊಟ್ಟಿ ತುಂಬಿಸ್ಕೊಂಡು ಭೂಮಿ ಮ್ಯಾಗ ಬದುಕುದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿನ್ಬೇಕಾಕೈತಿ. ಮತ್ತ
ಹಲೋ ಹಲೋ, ನಾವು ಕೆಲಸ ಮಾಡ್ತೀವಮ್ಮ.
ಅಪ್ಪಿ, ನಿನ್ನ ಗಂಡ ಇನ್ನೊಬ್ಬ ಶೆಲ್ಯೂಟ್ ಹೊಡೆದು ಒಂದ್ ಲಕ್ಷ ರೂಪಾಯಿ ಪಗಾರ ತರ್ತಾನ.
ಹಾ ಹಾ
ನಮ್ಮ ರೈತ ಒಂದ್ ಲಕ್ಷ ಮಂದಿಗೆ ಹೊಲ್ದಾಗ ಕೂಲಿ ಕೆಲಸ ಕೊಟ್ಟು ಊರ ರಾಜ ಮೆರೆದಂಗ ಮೆರಿತಾನ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ
ನಿಮ್ಮವನ ಎರಡು ರೂಪಾಯಿ ಸ್ನೋ ತಂದು ಮೂರು ರೂಪಾಯಿ ಪೌಡರ್ ತಂದು ಹಚ್ಕೊಂಡು ನೀವು ಅಡ್ಡಾಡೋದಕ್ಕೆ ತಿಂಡಿರ್ಬೇಕಾದ್ರ ಹೊಲ್ಲಾಗ ಹತ್ತತ್ತ ಲಕ್ಷ ರೂಪಾಯಿ ಬೆಳೆ ಬೆಳೆ ಮಕ್ಕಳು ನಾವು, ರೈತರ ಮಕ್ಕಳು ನಮಗೆಟ್ಟಿರ್ಬಾರ್ದು. ಮತ್ತೆ ತಿಂಡಿ
ನೀವೇನೇ ಕೆಲಸ ಮಾಡ್ತಿರ್ಬೇಕು, ರಾಣಿ ಹಂಗ ಮನ್ಯಾಗ ಇರ್ತೀವಿ ಗೊತ್ತೈತಿನ? ರಾಣಿ ಹಂಗ ಆಳ ಆಳ್ಗಳು ಇರ್ತೀವಿ, ರಾಣಿ ಹಂಗ ಬದುಕಿರ್ತೀವಿ ನಾವು ಹೆಣ್ಮಕ್ಳು.
ಅಪ್ಪಿ ಅಪ್ಪಿ ನಿನಗ ರಾಣಿಯನ್ನು ಪಟ್ಟಾಭಿಷೇಕ ಬರ್ಬೇಕಾದ್ರ ಮಗ್ಲ ರಾಜನು ಮಹಾರಾಜ ಮಗ್ಲಿದ್ದಾಗ ನಿನಗ ರಾಣಿಯನ್ನು ಪಟ್ಟಾಭಿಷೇಕ ಆಗತ್ತ.
ಹಾ, ಅಲ್ಲ ಅಲ್ಲ, ನಿನಗೇನ್ ತಿಳಿತು? ನಿನಗೇನ್ ತಿಳಿತು?
ಅಪ್ಪಿ ಅವನು ತಿಳಿದಲ್ಲಿ ಅವ ಇವು ಮಕ್ಕಳಲ್ಲಿ ಇವು ದೇವ್ರ ಮಕ್ಕಳು ಇವು.
ನಾ ಬ್ಯಾರೆನೇ ಅನ್ಕೊಂಡೆ, ನಾ ಬ್ಯಾರೆನೇ ಅನ್ಕೊಂಡೆ.
ಬ್ಯಾರೆ ಅನ್ಕೊಂಡ್ರು ಊರ ದಾಟೋಲ್ ನೀ.
ಆ
ಹೇಳಿ ಕೇಳಿ ಮೊದಲ ಗೋಕಾಕ್ ತಾಲೂಕು ಮಂದಿ.
ಈಗ ನೀವು ಜಾಸ್ತಿ ಮಾತಾಡಕತ್ತಂದ್ರ ನಮ್ಮ ಹೆಣ್ಮಕ್ಳು ಆಧಾರ್ ಕಾರ್ಡ್ ಫ್ರೀ ಅದಾವ. ನಮ್ಮ ಹೆಣ್ಮಕ್ಳು ಹೋಗ್ಬಿಡ್ತೀವಿ ಟೂರ್ ಮಾಡ್ಕೊಂತ ಅಲ್ಲಿ ಇಲ್ಲಿ ಧರ್ಮಸ್ಥಳ ಮಂಜುನಾಥ
ಯಾವ ಹೋಯ್ ಬರ್ರಿ, ಏಯ್ ಕರ್ಕೊಂಡು ಹೋಗ್ಬಿಟ್ಟು
ಹಾ, ಅವು ಟೂರ್ ಮಾಡ್ತೀವಿ ನಾವು.
ಹೊಳ್ಳ ಮುಳ್ಳ ಟೂರ್ ಆಧಾರ್ ಕಾರ್ಡ್ ಫ್ರೀ ಅಂತ ಹೋಗ್ಬೇಡ.
ಯಾಕ?
ಹಂಗ ನಮ್ಮ ಕಾಕಗಳಿಗೆ ಮಾಜಿಲ್ಲವರೆಗೂ ಆಧಾರ್ ಕಾರ್ಡ್ ಫ್ರೀ ಅದ, ಹೊಳ್ಳಿ ಬಂದು ಎಂದಾರ ಅವರು.
ಏಸ್ ದಿನ ಏಸ್ ದಿನ ಮೂರ ದಿನ ನಿಮ್ ಮತ್ತೆ ನಮ್ಮನೆ ಬರ್ಬೇಕು ಏಟೇ ಇದ್ರು.
ಅಪ್ಪಿ ನೀ ಅಪ್ಪಿ ನೀ ಎಷ್ಟ್ ದಿನ ಇರಕ್ ಬಂದಿ ಭೂಮಿ ಮೇಲೆ?
ಹಾ, ನಾವು ಸಾಯ್ತನ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಏ ನಾನು ಫೋನ್ ಕೊಡ್ರಿ, ಇನ್ನೊಂದು ಎಲ್ಲೇ ಐತಿ.
Thank you,
ಆ ಹಾ ಯಾದಿ ಮ್ಯಾಗ ಶಾದಿ ಹಾಡೋಣ, ಎಲ್ಲ ಹಾಡಾಡಿ ಮನೆಗೆ ಹೋಗ್ಬಿಡೋಣ. ನಮ್ಮ ಆತ್ಮೀಯ ಸಹೋದರಿ, ಅಪ್ಪಟ ಅಭಿಮಾನಿ ದೇವರು, ನನ್ನ ಪ್ರೀತಿಯ ಸಹೋದರಿಯಾಗಿ ನನ್ನ ಅಭಿಮಾನಿಯಾಗಿ ಇವತ್ತು ನಿಮ್ಮೂರಿನೊಳಗ ಡೊಳ್ಳಿನ ಪದ ಗೀತೆಗಳನ್ನ ಹಾಡಿ ಆ ಆತ್ಮೀಯ ಸಹೋದರಿ ನಮ್ಮ ಲಕ್ಷ್ಮೀ ಬರ್ಗೆಯವರು ಈ ಕಲಾವಿದನಿಗೆ ಇವತ್ತಿಲ್ಲಿ ಬಂದಿದ್ದ ಕಾರ್ಯಕ್ರಮಕ್ಕೆ ಗೊತ್ತಾಗಿ ಅವರು ಬೇರೆ ಊರೊಳಗೆ ಕಾರ್ಯಕ್ರಮ ಇದ್ರು ಕೂಡ ವಿಡಿಯೋ ಕಾಲ್ ಮಾತಾಡಿ ಈ ಕಲಾವಿದಗೆ ಐದ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾಳ. ಆಕೆ ತಂಗಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿಗೆ ಕೊಡ್ಲತ್ತ ಭಾಳ ಹೆಮ್ಮೆಯಿಂದ ಭಾಳ ಖುಷಿ ಪಡ್ತೀನಿ. Thank you, thank you.
thank you.
Okay, ಒಳ್ಳೆ ಅದ್ಭುತವಾದಂತಹ ಹಾಸ್ಯ ನಗೆಯನ್ನ ಉಣಿಸಿಬಿಟ್ಟಿರುವಂತಹ ನಮ್ಮ ಬದಲಾವಣೆಗೆ ಜೋರಾಗಿ ಚಪ್ಪಾಳೆ. ಇಬ್ಬರು.